ನಮಸ್ಕಾರ ಅಕ್ಕವ್ರೆ.
om shanti.
ಇವತ್ತಿನ ಒಂದು ಹೊಸ ಕುತೂಹಲದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನಂತಂದರೆ, ಒಂದು ಸಣ್ಣ ಸಣ್ಣ ಮಾತಿಗೂ ನಾವು ಗೊಣಗಾಡ್ತೀವಿ, ಏನಾರು ಅಂದ್ಕೊಳ್ತೀವಿ, ಇದೆಲ್ಲ ಮೊದಲೇ ಆಗಿದೆ ಅಂತ, ಬದಲಿಸೋಕ್ಕಾಗಲ್ಲ ಅಂತ. ಯಾಕಂದರೆ ಇದನ್ನು ತಪ್ಪು ಮಾಡಬೇಕಾದ್ರೂ ಮೊದಲೇ ನಾವು ಯೋಚನೆ ಮಾಡೋದಿಲ್ಲ, ಮಾಡಿ ಆದಮೇಲೆ ಅದನ್ನು ನಾವು ಒಪ್ಪಿಕೊಳ್ತೇವೆ, ಅದಕ್ಕೊಂದು ಹೆಸರು ಕೊಡ್ತೇವೆ. ಒಪ್ಕೊಳ್ಳೋದು ಮತ್ತು ಹೆಸರು ಕೊಡೋದು, ಅದನ್ನು ಹಣೆ ಬರಹ, ಕರ್ಮ ಅಂತೆಲ್ಲ ಕರಿತೇವೆ. ಈ ಬಗೆಯ ಮಾತುಗಳನ್ನು ದಿನನಿತ್ಯ ನಾವು ಬಳಸ್ತೇವೆ. ನನ್ನ ಕರ್ಮ ಅಂತ ಹೇಳ್ತೇವೆ. ಯಾವುದೋ ನನಗೆ ಮತ್ತೆ ಮತ್ತೆ ಬಂದು ನನ್ನನ್ನು ಸುತ್ತ ಹಾಕ್ಕೊಳ್ತದೆ ಅಂತಾದರೆ ಇದು ನನ್ನ ಕರ್ಮ ಅಂತೀವಿ, ಅದು ನನ್ನ ಹಣೆ ಬರಹ ಅಂತೀವಿ. ಈ ಪದಗಳನ್ನು ನಾವು ಬಳಸ್ಕೊಳ್ಳುವ ಔಚಿತ್ಯದ ಹಿಂದೆ ಏನಾದರೂ ವಿಶೇಷವಾದ ಆಧ್ಯಾತ್ಮಿಕವಾದ ಅರ್ಥಗಳಿವೆಯೇ? ತಾವೇನಂತೀರಿ ಇದ್ರ ಬಗ್ಗೆ?
ಕರ್ಮದ ಹಿಂದೆ ಆಧ್ಯಾತ್ಮಿಕ ಹಾಗೂ ವೈಜ್ಞಾನಿಕ ಎರಡೂ ಅರ್ಥ ಇದೆ. ಪ್ರಕೃತಿಯಲ್ಲಿ ಒಂದು ನಿಯಮ ಇದೆ, ಕೊಡೋದು ತಗೊಳ್ಳೋದು, ಗಿವ್ ಆ್ಯಂಡ್ ಟೇಕ್ ಅಂತ ಹೇಳ್ತೀವಿ. ಕೊಡೋದಕ್ಕೆ ನಾವು ಕರ್ಮ ಅಂತೀವಿ, ಏನು ಪಡ್ಕೊಳ್ತೀವೋ ಅದಕ್ಕೆ ಪ್ರಾರಬ್ಧ ಅಂತ ಹೇಳ್ತೀವಿ. ಸೊ ಪ್ರಕೃತಿಯಲ್ಲಿ ನಡೀತಾ ಇರೋದು ಇದೋನೇ, ಕೊಡೋದು ತಗೊಳ್ಳೋದು, ಕೊಡೋದು ತಗೊಳ್ಳೋದು, ಕೊಡೋದು ತಗೊಳ್ಳೋದು, ಗಿವ್ ಆ್ಯಂಡ್ ಟೇಕ್, ಅದಕ್ಕೆ ಸಂಬಂಧ ಅಂತ ಹೇಳ್ತೀವಿ.
ಪ್ರಾರಬ್ಧ ಅಂತ ಕರಿತೇವೆ ಅದನ್ನು. ಹೌದು,
ಓಕೆ, ಸೊ ಈಗ ನಾವು ಈ ಪ್ರಕೃತಿಯಲ್ಲಿ ಬಂದು ಜನ್ಮ ತಗೊಂಡು ಹುಟ್ಟಿನಿಂದ ಸಾಯೋವರೆಗೂ ಏನೇನು ಕೊಡ್ತಾ ಹೋಗ್ತೀವೋ ಅದಕ್ಕೆಲ್ಲ ಕರ್ಮ ಅಂತೀವಿ. ಅದು ಕೊಡೋದು ನಮ್ಮ ಮನಸ್ಸಿಂದ ಒಂದು ಒಳ್ಳೆ ವೈಬ್ರೇಷನನ್ನು ಕೊಡ್ಬೋದು, ಮನಸ್ಸಿನ ಒಂದು ಪ್ರಕಂಪನಗಳು, ಇಲ್ಲ ಒಳ್ಳೆ ಮಾತುಗಳು ನಮ್ಮಿಂದ ಹೊರ ಹೋಗ್ತಾ ಇರುತ್ತೆ ಶಕ್ತಿ, ಇಲ್ಲ ನಮ್ಮ ಒಂದು ಚಟುವಟಿಕೆಗಳಿಂದ ಆತ್ಮನ ಬಲ ಹೊರಗಡೆ ಹೋಗ್ತಾ ಇರುತ್ತೆ ಬೇರೆ ಬೇರೆ ರೂಪದಲ್ಲಿ. ಒಂದು ಮನಸ್ಸಿನ ವೈಬ್ರೇಷನ್ ರೂಪದಲ್ಲಿ ಹೊರಗಡೆ ಹೋಗ್ತಾ ಇರುತ್ತೆ, ನಮ್ಮ ಶಬ್ದಗಳ ರೂಪದಲ್ಲಿ ಆತ್ಮ ಒಂದು ಶಕ್ತಿ ಹೊರಗಡೆ ಹೋಗ್ತಾ ಇರುತ್ತೆ, ಇಲ್ಲ ಚಟುವಟಿಕೆಗಳ ಮುಖಾಂತರ ಹೊರಗಡೆ ಹೋಗ್ತಾ ಇರುತ್ತೆ. ಈ ಮೂರು ರೂಪದಲ್ಲಿ ಆತ್ಮನ ಶಕ್ತಿ ಏನು ಹೊರ ಜಗತ್ತಿಗೆ ಹೋಗುತ್ತೋ ನಮ್ಮಿಂದ, ಅದಕ್ಕೆ ಹೇಳ್ತೀವಿ ಕರ್ಮ. ಅದೇ ರೀತಿ ಹೊರ ಜಗತ್ತಿನಿಂದ ನಮಗೇನು ಶಕ್ತಿ ಬರುತ್ತೋ ವೈಬ್ರೇಷನ್ ಮುಖಾಂತರ, ಶಬ್ದಗಳ ಮುಖಾಂತರ, ಇಲ್ಲ ಚಟುವಟಿಕೆಗಳ ಮುಖಾಂತರ ನಮ್ಮ ಕಡೆ ಏನು ಹರಿದುಕೊಂಡು ಬರುತ್ತೋ ಶಕ್ತಿ, ಅದಕ್ಕೆ ಹೇಳ್ತೀವಿ ಪರಿಣಾಮ, ಇಲ್ಲ ಪ್ರಾರಬ್ಧ. ಆದರೆ ಇಲ್ಲಿ ಒಂದು ಸೂಕ್ಷ್ಮ ರಹಸ್ಯ ಇದೆ. ನಾವು ಯಾವ ರೀತಿ ಶಕ್ತಿ ಕೊಡ್ತೀವೋ ಅದೇ ರೀತಿ ಶಕ್ತಿ ವಾಪಸ್ ಬರ್ತಾರೆ.
ಇದರಲ್ಲಿ ಬಡವ, ಬಲ್ಲಿದ, ವಿದ್ಯಾವಂತ, ಅವಿದ್ಯಾವಂತ, ಜಾತಿ ಮತ ಭೇದದ ಭಾವನೆ ಇಲ್ಲದೆ ಈ ಒಂದು ನಿಯಮ ಯಾವಾಗಲೂ ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಅನ್ವಯವಾಗುವ ಒಂದು ಅವಿನಾಶಿ ನಿಯಮ ಪ್ರಕೃತಿಯಲ್ಲಿ ನಡೀತಾ ಇರೋದು. ಇದಕ್ಕೆ ಹೇಳ್ತೀವಿ ಕರ್ಮ ಸಿದ್ಧಾಂತ ಅಂತ.
ಆದರೆ ನಾವು ನೋಡ್ತೀವಿ ಮನುಷ್ಯನ ಬದುಕು ಹೇಗಿದೆ ಅಂತಂದರೆ, ಇರುವೆಗಳು, ನಾವು ಇರುವೆಗಳನ್ನು ನಾವು ಒಂದು ಹಂತದಲ್ಲಿ ತಿಂತೀವೋ ಅಥವಾ ಯಾವುದೋ ಒಂದು ಪ್ರಾಣಿ ತಿಂತದೆ. ಆ ಪ್ರಾಣಿ ಸತ್ತಾಗ ಆ ದೇಹವನ್ನು ಇರುವೆಗಳು ತಿಂದುಬಿಡ್ತವೆ. ಎಲ್ಲದಕ್ಕೂ ಒಂದು ಕಾರಣ ಮತ್ತು ಪರಿಣಾಮ ಅಂತಿದೆ.
ಹೌದು,
ಭಾಳ ಸೂಕ್ಷ್ಮವಾದ ಅರ್ಥದಲ್ಲಿದೆ. ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಅಂತ ಅನ್ನುವ ಕಾರ್ಯ ಮತ್ತು ಪರಿಣಾಮ. ನಾವೇನೋ ಒಂದು ಕರ್ಮವನ್ನು ಎಸಗ್ತಾ ಇರ್ತೇವೆ, ಅದರ ಪರಿಣಾಮವನ್ನು ರಿಟರ್ನ್ ಆಗಿ ನಾವು ಪಡ್ಕೊಳ್ತಾನೂ ಇರ್ತೀವಿ. ಯಾವುದರಿಂದಲೂ ಆಗ್ಬೋದು. ಈಗ ಒಂದು ಚೆಂಡನ್ನು ಎಸೆದ್ರೆ ಆ ಚೆಂಡು ಹೋಗಿ ಮತ್ತೆ ಪುನಃ ನ್ಯೂಟನ್ ಲಾ ನಿಮಗೆ ಗೊತ್ತಿದೆ, ಯಾವುದು ಪ್ರತಿಯೊಂದು ಕ್ರಿಯೆ ಆ್ಯಂಡ್ ಪ್ರತಿಕ್ರಿಯೆಗೆ ಅಪೋಸಿಟ್ ಆ್ಯಂಡ್ ರಿಯಾಕ್ಷನ್ ಇದ್ದೇ ಇರುತ್ತೆ ಅಂತ ಅನ್ನುವ ನಿಯಮವನ್ನು ನಾವು ತಗೊಂಡ್ರೆ, ಈ ಕಾರ್ಯ ಮತ್ತು ಪರಿಣಾಮ ಇವೆರಡನ್ನು ಯಾವ ಜೀವ, ಈ ಜೀವ ವಿಕಾಸದ ಅಥವಾ ಈ ಜೀವದ ಹಂತಗಳಲ್ಲಿ, ಬದುಕಿನ ವಿಕಾಸದ ಕ್ರಮಗಳಲ್ಲಿ ನಾವು ಆ ಕಾರ್ಯ ಮತ್ತು ಪರಿಣಾಮವನ್ನು ಅನುಭವಿಸ್ತೇವೆ.
ಹೌದು ಹೌದು. ಹ್ಮ್ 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 ಹ್ಮ್
ಇದಕ್ಕೂ ಮತ್ತು ಕರ್ಮ ಸಿದ್ಧಾಂತಕ್ಕೂ ಇರುವ ಸಂಬಂಧ ಅಂತರವನ್ನು ತಾವು ಹೇಗೆ ಗುರುತಿಸ್ತೀರಿ?
ಈಗ ಕಾರ್ಯ ನಾವು ಮಾಡಿದ್ವಿ, ಕಾರ್ಯ ಮಾಡಿದ ತಕ್ಷಣ ಅದು ಪರಿಣಾಮ ತಕ್ಷಣ ಬರಬೇಕಂತೇನಿಲ್ಲ.
ಹ್ಮ್ ಹ್ಮ್
ಈಗ ಉದಾಹರಣೆ ನೋಡಿ, ಒಂದು ಟ್ರೈನ್ ಇದೆ, ಟ್ರೈನ್ ಎಂಜಿನ್ ಮುಂದೆ ಹೋಗ್ತಾ ಇರುತ್ತೆ, ಆದರೆ ಎಂಜಿನ್ನು ಫಸ್ಟ್ ಡಬ್ಬಿಯನ್ನು ಎಳೆಯುತ್ತೆ, ಫಸ್ಟ್ ಬೋಗಿನ ಎಳೆಯುತ್ತೆ, ಫಸ್ಟ್ ಬೋಗಿ ಸೆಕೆಂಡ್ ಬೋಗಿನ ಎಳೆಯುತ್ತೆ, ಸೆಕೆಂಡ್ ಬೋಗಿ ಥರ್ಡ್ ಬೋಗಿ.
ಹ್ಮ್ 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 ಹ್ಮ್
ಒಂದು 25 ಬೋಗಿಗಳಿದ್ರೆ ಒಂದು ಬೋಗಿ ಇನ್ನೊಂದು ಬೋಗಿನ ಎಳಿತಾ ಇರುತ್ತೆ.
ಹ್ಮ್ ಹ್ಮ್
ಆದರೆ ಮೂಲ ಯಾರು ಎಳಿತಾ ಇರೋದು?
Main engine.
Main engine.
ಹ್ಮ್
ಅದೇ ಥರ ನಾನು ಮಾಡಿದ ಕರ್ಮ ಇನ್ನೊಂದೇನನ್ನೋ ಎಳ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್
ಮಷಿನ್ ಇರ್ಬೋದು, ಆ ಮಷಿನ್ನು ಇನ್ನೊಂದು ವಸ್ತುವನ್ನು ಎಳ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್
ಈ ರೀತಿ ಇದಕ್ಕೆ ಹೇಳ್ತೀವಿ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ.
ಹ್ಮ್
ನನ್ನಿಂದ ಇನ್ನೊಂದರ ಮೇಲೆ ಪರಿಣಾಮ, ಅದರಿಂದ ಇನ್ನೊಂದರ ಮೇಲೆ ಪರಿಣಾಮ, ಅದರ ಮೇಲೆ ಇನ್ನೊಂದರ ಪರಿಣಾಮ, ಹೀಗೆ ಆಗ್ತಾ ಆಗ್ತಾ ಇದು ಪ್ರಪಂಚದಲ್ಲಿ ಒಂದು ದೊಡ್ಡ ಪರಿಣಾಮವನ್ನು ಸೃಷ್ಟಿ ಮಾಡುತ್ತೆ.
ಹ್ಮ್
ಕಾಲಕ್ರಮೇಣ ಏನಾಗುತ್ತೆ, ಆ ಪರಿಣಾಮಗಳು ವಾಪಸ್ ಬರ್ತಾ ಬರ್ತಾ ಮತ್ತೆ ರಿಟರ್ನ್ ನಮ್ಮ ಕಡೆಗೆ ಅದು ಬರುತ್ತೆ.
ಹ್ಮ್
ಅದು ತಕ್ಷಣ ಬರಬೇಕಂತೇನಿಲ್ಲ.
ಹ್ಮ್
ಈಗ ಬೀಜ ಹಾಕಿದ ತಕ್ಷಣ ನಮಗೆ ಮ್ಯಾಂಗೋ ಬೇಕು, ಆ್ಯಪಲ್ ಬೇಕು ಅಂದರೆ ಬರಲ್ಲ ಅಲ್ವಾ?
ಹ್ಮ್
ಬೀಜ ಹಾಕಿದ ತಕ್ಷಣ ಒಂದು ಹೂವಿನ ಬೀಜ 2 ತಿಂಗಳಲ್ಲಿ ಬರ್ಬೋದು, ಮಾವಿನ ಮರ 5 ವರ್ಷ ತಗೋಬೋದು.
ಹ್ಮ್ ಹ್ಮ್
ಸೊ ಆ ಒಂದು ಶಕ್ತಿ ನಾವೇನು ಕೊಟ್ಟಿದ್ದೀವಿ ಅದು ನಮ್ಮ ಕಡೆಗೆ ವಾಪಸ್ ಬರಲಿಕ್ಕೆ ಅದು ಕೆಲವು ಕ್ಷಣನೂ ತಗೋಬೋದು, ಇಲ್ಲ ಕೆಲವು ವರ್ಷಗಳು ತಗೋಬೋದು, ಇಲ್ಲ ಕೆಲವು ಜನ್ಮಗಳು ತಗೋಬೋದು.
ಹ್ಮ್ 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 ಹ್ಮ್
ಅದರ ಸೈಕಲ್ ಎಷ್ಟು ದೊಡ್ಡದಿದೆ ಅದರ ಮೇಲೆ ಆಧಾರಿತ ಆಗಿದೆ.
ಹೌದು, ಈಗ ನಾವು ಜೈನ ಫಿಲಾಸಫಿಯಲ್ಲಿ ಕೂಡ ಅದನ್ನು ನಾವು ನೋಡ್ತೇವೆ. ಜೈನ ಫಿಲಾಸಫಿಯಲ್ಲೂ ಅಷ್ಟೇ, ಮನುಷ್ಯ ಈ ಜೀವ ಜಗತ್ತಿ ಬಂದಾದ ಮೇಲೆ ಅದು ಅರಿವಿದ್ದೋ ಅರಿವಿಲ್ಲದೆಯೋ ಕೆಲವು ಕರ್ಮಗಳನ್ನು ಮಾಡ್ತಾ ಇರುತ್ತೆ. ಕೆಲವೊಮ್ಮೆ ಅದು ತಪ್ಪುಗಳಾಗ್ಬೋದು, ಅಥವಾ ಇಡೀ ಜೈನ ಅಂತ ಮಾತ್ರ ಅಂತ ಇಡೀ ನಮ್ಮ ಸನಾತನ ಸಂಸ್ಕೃತಿಯ ಬಹಳ ಸೂಕ್ಷ್ಮವಾದ ಫಿಲಾಸಫಿ ಅದು.
ಹೌದು
ಜೀವ ಹುಟ್ಟಿ ಆದ ಮೇಲೆ ಕರ್ಮರಹಿತವಾಗಿ ಬದುಕಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಮಾಡುವ ಎಲ್ಲವೂ ಕೂಡ ಅಕೌಂಟಬಿಲಿಟಿಯನ್ನು ಅದು ಹೊಂದ್ತಾ ಹೋಗುತ್ತೆ ಅನ್ನೋದೊಂದು ಫಿಲಾಸಫಿಕಲ್ ಆದ ಬ್ಯಾಕ್ಗ್ರೌಂಡ್.
ಹೌದು. ಹ್ಮ್
ನಾನು ಮಾತಾಡಿದರೂ ತಪ್ಪಾಗತ್ತೆ. ಅದಕ್ಕೆ ಜೈನರು ನಡೆಯುವಾಗ ಪಿಂಚಿಯನ್ನು ಬಳಸ್ತಾರೆ.
ಹ್ಮ್ ಹ್ಮ್
ಅವರು ದಾರಿಯನ್ನೆಲ್ಲ ಗುಡಿಸ್ಕೊಂಡು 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 ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಯಾವ ಸೂಕ್ಷ್ಮವಾಗಿಯೂ ಕೂಡ ಹಿಂಸೆ ಆಗಬಾರ್ದು, ಅಹಿಂಸೆಯ ತತ್ವಕ್ಕೆ ಬದ್ಧವಾಗಿರಬೇಕು ಅಂತ. ಆದರೆ ಅಷ್ಟು ಸೂಕ್ಷ್ಮವಾಗಿ ಮನುಷ್ಯ ಅಥವಾ ಮನುಷ್ಯನನ್ನು ಆಳುವಂತಹ ಆತ್ಮ, ನಮ್ಮ ದೇಹವನ್ನು ಆಳುವಂತಹ ಆತ್ಮ, ಇದು ಕರ್ಮ ಬಂಧನ ಅನ್ನೋದು ಅದಕ್ಕಿದೆಯಾ? ಅದು ಸಿಕ್ಕಿಕೊಳ್ಳುತ್ತಾ? ಈ ಥರ ಇದನ್ನು ಬಿಡಿಸ್ಕೊಳ್ಳುವ ದಾರಿ ಹೇಗೆ? ಈ ಅಧ್ಯಾತ್ಮದ ಹಿನ್ನೆಲೆಯಲ್ಲಿ ತಾವು ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬಹುದಾ?
ಡೆಫಿನೆಟ್ಲಿ.
ಹ್ಮ್
ಈಗ ಉದಾಹರಣೆ ನೋಡಿ, ನಾವೆಲ್ಲ ಮೊಬೈಲ್ ಬಳಸ್ತೀವಿ ಅಲ್ವಾ?
ಹ್ಮ್ ಹ್ಮ್
ಈಗ ನಾನು ನಿಮಗೆ ಒಂದು ಮೆಸೇಜ್ ಕಳಿಸ್ಬೇಕು.
ಹ್ಮ್
ನಾನು ಒಂದು ಮೆಸೇಜ್ ಟೈಪ್ ಮಾಡ್ತೀನಿ.
ಹ್ಮ್
ಮೆಸೇಜ್ ಟೈಪ್ ಮಾಡಾದ್ಮೇಲೆ ನಾನು ಅದನ್ನು ಚೆಕ್ ಮಾಡಬೇಕು ಅಲ್ವಾ, ಕರೆಕ್ಟ್ ಇದೆಯೋ ಇಲ್ವೋ ಅಂತ.
ಹ್ಮ್
ಮೆಸೇಜ್ ಟೈಪ್ ಮಾಡ್ತಾ ಮಾಡ್ತಾನೆ ನಾನು ಅಷ್ಟು ಗಮನ ಕೊಟ್ಟಿಲ್ಲ, ಸೆಂಡ್ ಮಾಡಿಬಿಟ್ಟೆ.
ಹ್ಮ್
ಸೆಂಡ್ ಮಾಡಿದ್ಮೇಲೆ ಗೊತ್ತಾಯಿತು ಇದು ನಿಮ್ಗೆ ಕಳಿಸ್ಬೇಕಾಗಿರೋ ಮೆಸೇಜ್ ಅಲ್ಲ, ಇನ್ನೊಬ್ರಿಗೆ ಕಳಿಸ್ಬೇಕಾಗಿರೋದು.
ಹ್ಮ್
ಸೊ ಏನಾಯಿತು, ನನ್ನ ಹತ್ರ ಮಿಸ್ಟೇಕ್ ಆಯಿತು, ತಪ್ಪಾಯಿತು ನನ್ನಿಂದ.
ಮಿಸ್ಟೇಕ್, ತಪ್ಪಾಯ್ತು. ಹ್ಮ್
ತಪ್ಪಾಯಿತು ಅಂದ್ಬಿಟ್ಟು ನಾನು ಮೊಬೈಲ್ದ ವಾಪಸ್ ತೊಗೊಳ್ಲಿಕ್ಕಾಗತ್ತಾ ನಿಮ್ಗೆ ಹೋಗೋ ಮುಂಚೆ?
ಹ್ಮ್ ಹ್ಮ್
ಒಂದ್ಸಲ ಸೆಂಡ್ ಕೊಟ್ಟಿದ ಮೇಲೆ ನನ್ನ ಕೈ ಜಾರಿ ಹೋಯಿತು. ಸೊ ನಾನೇನೇ ಕಂಟ್ರೋಲ್ ಮಾಡ್ಬೋದು, ಸೆಂಡ್ ಮಾಡೋ ಮುಂಚೆ ಗಮನ ಇಟ್ಟು ಅಟೆನ್ಷನ್ ಇಟ್ಟು
ಹ್ಮ್ ಮಾಡಬೇಕು ಅಲ್ಲ, ನೀವು ಹೇಳ್ತಾ ಇರೋ ಉದಾಹರಣೆಯನ್ನು ಗಮನಿಸಿ.
ಮಾಡಬೇಕು. ಹ್ಮ್
ಈಗ ಮೊಬೈಲ್ನಲ್ಲಿ ಏನು ಮಾಡ್ಬೋದು ಅಂದರೆ ಮೆಸೇಜ್ ಸೆಂಡ್ ಮಾಡಿಬಿಡ್ಬೋದು.
ಹ್ಮ್
ಮಾಡಿದ ತಕ್ಷಣ ಈಗ ಒಂದು ಡಿಲೀಟ್ ಮಾಡೋ ಒಂದು ಆಪ್ಷನ್ ಕೊಟ್ಟಿದ್ದಾನೆ ಇತ್ತೀಚೆಗೆ ವಾಟ್ಸಪ್ ಗಿಟ್ಸಪ್ಗಳಲ್ಲೆಲ್ಲ.
ಹ್ಮ್ ಹ್ಮ್
ಆದರೆ ಬೇರೆ ಇದರಲ್ಲೆಲ್ಲ ಇಲ್ಲ, ಸೆಂಡ್ ಮಾಡಿದ ತಕ್ಷಣ ಹಾಗೆ ಹೋಗ್ಬಿಡುತ್ತೆ.
ಹಾಂ ಹಾಂ
ನೀವು ಹೇಳಿದ ಹಾಗೆ ಒಂದ್ಸಲ ಸೆಂಡ್ ಮಾಡಿ ಆದಮೇಲೆ ಅದನ್ನು ವಾಪಸ್ಸು ನಮಗೆ ತಗೊಳ್ಳಿಕ್ಕಾಗತ್ತೆ? ನನ್ನಿಂದ ಮಿಸ್ಟೇಕ್ ಆಗಿಬಿಡುತ್ತೆ.
ಹಾಂ ಹಾಂ
How to correct it? ಅದನ್ನು ಹೇಗೆ ಕರೆಕ್ಷನ್ ಮಾಡೋದು?
ಕರೆಕ್ಷನ್ ಅಂದರೆ ನಾವು ಕಳಿಸೋ ಮುಂಚೆನೇ ಪ್ರತಿಯೊಂದನ್ನು
ಹ್ಮ್ ಹ್ಮ್
ಚೆಕ್ ಮಾಡೇ ಕಳಿಸ್ಬೇಕು, ರೈಟೋ ರಾಂಗೋ ರೈಟೋ ರಾಂಗ್ ಅಂತ.
ಹ್ಮ್
ಇದು ನಾವೊಂದು ಅಭ್ಯಾಸದ ಥರ ಬೆಳೆಸ್ಕೋಬೇಕು. ಹೇಗೆ ಒಂದು ಮಷಿನ್ ಅದಕ್ಕೊಂದ್ಸಲ ಪ್ರೋಗ್ರಾಮ್ ಮಾಡಿದ ಮೇಲೆ ಅದಕ್ಕೆ 10 ಐಟಮ್ಸ್ ಆದರೂ ಕೊಡಿ, 100 ಆದರೂ ಕೊಡಿ, 1000 ಆದರೂ ಕೊಡಿ, ಅದು ಪ್ರಾಮಾಣಿಕವಾಗಿ ತನ್ನ ಚೆಕ್ಕಿಂಗ್ ಕೆಲಸ ಮಾಡ್ತಾ ಇರುತ್ತಲ್ಲ. ಆ ರೀತಿ ನನ್ನ ಒಳಗಡೆ ಒಂದು ಚೆಕ್ಕಿಂಗ್ ಮಷಿನರಿ ಇರಬೇಕು.
ಅದು ಚಿಕ್ಕ ಮೆಸೇಜೇ ಆಗಲಿ, ಒಂದು ದೊಡ್ಡ ಎಸ್ಸೇನೋ ಆಗಲಿ, ಕಳಿಸೋ ಮುಂಚೆ ರೀಚೆಕ್. ನಾನು ಕಳಿಸೋ ಒಂದು ವಿಚಾರ ಸರಿಯಾದಿದೆಯೋ, ಕಳಿಸೋ ವ್ಯಕ್ತಿಯ ಟೈಪ್ ಮಾಡಿದ ನಂಬರ್ ಕರೆಕ್ಟ್ ಇದೆಯೋ, ಇದೆಲ್ಲ ನಾವು ಫಸ್ಟ್ ವೆರಿಫೈ ಮಾಡಿಬಿಟ್ಟು ಆಮೇಲೆ ನಾವು ಕಳಿಸ್ಬೇಕು. ಇದು ಆತ್ಮನಲ್ಲಿರೋ ಒಂದು ಶಕ್ತಿ, ಅದಕ್ಕೆ ಹೇಳ್ತಾರೆ ಪರೀಕ್ಷಿಸುವ ಶಕ್ತಿ ಅಂತ. ಆ ಶಕ್ತಿಯನ್ನು ನಾವು ಬೆಳೆಸ್ಕೊಂಡ್ರೆ ನಮ್ಮಿಂದ ಆಗುವ ತಪ್ಪುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವು ನೋಡ್ಬೋದು, ಎಷ್ಟೇ ದೊಡ್ಡ ಸಂಸ್ಥೆಗಳಾಗಲಿ ಅಲ್ಲಿ ಚೆಕ್ಸು, ಅಪ್ರೂವಲ್ಸು ಇದೆಲ್ಲ ಏನಕ್ಕಿರುತ್ತೆ? ತಪ್ಪುಗಳನ್ನ ಕಡಿಮೆ ಮಾಡಲಿಕ್ಕೆ.